ಕೊರವ್ಯಾನ ಮಾಡಿಕೊಂಡಿನ
ಕೊಂಚ ಕೊರವಂಜಿ ನಾನು ಪರವ್ಯಾನ ಮಾಡಿಯ ಕೊಂಡಿನ, ಪರವ್ಯಾನ ಮಾಡಿಯ ಕೊಂಡಿನ.
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ ನಾವು ಕಂಡ ಪೃಥ್ವಿ ಅದರಾಗಿಟ್ಟೇನ.
ಬ್ರಹ್ಮಾಂಡಂಬುವ ಬುದ್ಧಿ
ಬುಟ್ಟಿ ಹೊತ್ತಿನ ನಾವು ಕಂಡ ಪೃಥ್ವಿ ಅದರಾಗಿಟ್ಟೇನ. ಏ ಆಕಾರ ವಿಕಾರ ಮಕಾರ ಕೂಡಿಸಿ ನಿರಾಕಾರ ನಿತ್ತ ಬಿಟ್ಟೇನ.
ನಿರಾಕಾರದಾಗ ಪರವ್ಯಾನ ಮಾಡಿಯ ಕೊಂಡಿನ, ಪರವಂಜಿ ನಾನು ಪರವ್ಯಾನ ಮಾಡಿಯ ಕೊಂಡಿನ.
ಈ ಕೊರವ್ಯಾನ ಮಾಡಿ ಕೊಂಡಿನ ಮೊಬರಿ ಕೊರ ವ್ಯಾನ ಮಾಡಿ ಕೊಂಡಿನ ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಕೊಂಚ ಕೊರವಂಜಿ ನಾನು ಪರವ್ಯಾನ ಮಾಡಿಯ ಕೊಂಡಿನ, ಕೊಂಚ ಕೊರವಂಜಿ ನಾನು ಪರವ್ಯಾನ ಮಾಡಿಯ ಕೊಂಡಿನ.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ,
ಚೌರಾಯಿಸಿ ಜನ್ಮ ತಿರಗಿನ
ಸಿಗಲಿಲ್ಲವ್ವ ನನಗೆ.
ಇಂಥ ಜೋಗ್ಯಾನ.
ಬಿರುಸಾತದ ಬಿರುಸಾತದ. ಯಾಕಂದ್ರ ನಮ್ಮ ಇಂಗಳಿಗೆ ಮಲ್ಲ ಹಸನ ಸಾಹೇಬ್ರು ಹೇಳ್ತಾರಿಪ್ಪ,
ಹಸನ್ ಸಾಬ್ರ ಏನ್ ಹೇಳ್ತಾರ?
ಕೊರವ್ಯಾನ ಮಾಡಿಕೊಂಡೆನ ಕೊಂಚ ಕೊರವಂಜಿ ನಾನು.
ಕೊರವಂಜಿ ಅಲ್ಲ ಅವ್ರು ಯಾರ?
ಇವನ ಆಗ್ಯಾನ ಕರೆ ಪದವಿ ಬಿ ಇವಂಗ ಇರ್ಬೇಕಾಗಿತ್ತು ಕಲಿಯುಗದಾಗ ಹೆಂಗಸರಿಗೆ ಬಂದತಿ ಅದು.
ಯಾಕ
ಇವ್ರದ್ದು ಹಂಗರಿ. ಈಗ ನೋಡ ಮಾತ್ ಹೆಂಗ ನಸಿಕಿನಾಗ ಅದು ಕೂಗುತ್ತದ ಯಾವ್ದ ಹೆಸರು ಬರೋದು ಯಾರ್ದ?
ಹೆಂಗ? ಹುಂಜ ಕೋಳಿದು
ನನ್ನ ಡಿಗ್ರಿನ ಆಟೈತಿ. ನೀ ಹಿಂದೆ ನಿಂತು ಒದರ್ದಟ್ಟ ಮುಂದೆ ಹೆಸರು ಬರೋದು ನಂದು. ನೀ ಏನು ಮಾಡ್ರು ಹೆಸರು ಬರೋದು ನಂದು.
ಖರೆ ಐತ್ಲ?
ಹಂಗ ನೀ ಇದ್ದಾವ ದ್ವಾಪರ ಯುಗದಾಗ ಕೊರವಂಜಿಯಾಗಿ, ಕೃಷ್ಣಾಗ್ಯಾನ ಕೊರವಂಜಿ.
ಹಾ, ಹಾಗಿ ಆಗ್ಯಾನ.
ಕಲಿಯುಗದೊಳಗ ಶಕುನ ಹೇಳ್ಬೇಕಾದ್ರ ಹೆಂಗಸರ ಹೇಳ್ತಾರ.
ಯಾಕ
ಯಾಕ ಆ ಚಾರ್ಜ್ ನೀ ಹೆಂಗಸರಿಗೆ ಯಾವಾಗ ಕೊಟ್ಟಿ?
ನೀನ ಹೇಳ್ಬೇಕಾಗಿತ್ತಲ್ಲ.
ನೀನ ಹೇಳ್ಬೇಕಾಗಿತ್ತಲ್ಲ.
ಹಾ,
ಇಲ್ಲಿ ಬಂದು ಕಲಿಯುಗದಾಗ ನೀನ ಹೇಳ್ಬೇಕಾಗಿತ್ತ.
ಖರೆ ಐತಿ.
ಸೀರೆ ಉಟ್ಟಾವ್ ನೀನ ಇದ್ದಿ.
ಹಾ,
ಮತ್ ಇದೊಂದ್ರಿ ಈ ಭಾಗವತ ಭಾಳ ಶಾನೆ ಇದ್ದಂಗೆ ಕಾಣಿಸ್ತಾನ್ರಿಪ್ಪ. ಭಾಳ ಕೇಳುದೇನ್ ಬೇಡ, ಒಂದ ಮಾತು ಕೇಳುನು.
ಕೇಳ.
ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಬರ್ಬೇಕಾದ್ರೆ ಕೃಷ್ಣ ಪರಮಾತ್ಮಗ ಸೀರೆ ಕೊಟ್ಟವ್ರು ಯಾರ?
ಬಂದಾಗ ಸೀರೆ ಉಡಾಕ.
ಉಡಾಗ.
ಹಾ ಹಾ
ಈಗ ಒಬ್ಬರು ಕೊಟ್ಟಾಗ ಉಡ್ಬೇಕಲ್ರಿ, ತಾನಿಂದ ತಾನಂತೂ ಉಡ್ಲಾಕ ಬರಂಗಿಲ್ಲ.
ಹಾ, ಅವ
ಕೃಷ್ಣ ಪರಮಾತ್ಮಗ ಸೀರೆ ಯಾರು ಕೊಟ್ರು, ಆ ಸೀರೆ ಕೊಟ್ಟವ್ರ ಹೆಸರು ಏನ?
ಬೇಕಲ್ಲ.
ಇಷ್ಟು ಯಾವಾರ ಬೇಕಾಗ್ಯದ ರೀ.
ಅದನ್ನ ಮದನ್ನ ಮಾತಾಡಬೇಡ್ರಿ.
ಹಾ, ಮೊದಲ ಅದಮಿತ್ತತ್ತ ಗಿದಮಿತ್ತತ್ತ, ಆಮ್ಯಾಗ ಮಾಮ ಹವಾನ ಮಾಡಿದತ್ತ. ಇಸ್ಲಾಂ ಧರ್ಮದಾಗ ಹೆಣ್ಣ ಇಲ್ಲತ್ತ ಒಟ್ಟ ಹಿಂದಾಗಡೆ ಹುಟ್ಲತ್ತ.
ಹಾ, ಹಿಂದಿಗಡೆ ಹುಟ್ಲತ್ತ
ಮತ್ ಇವ್ರು ಬೀಬಿ ಫಾತಿಮಾ ಬೀಬಿ ಮೇರಿಯಮ್ಮ ಇವ್ರು ಹೆಂಗಸರು ಅಲ್ಲನ? ಏನ ಈಳ್ಗಣ್ಣದ ಹೋಗ್ತಾವ ಬಾಪೋಜ?
ಇಲ್ಲಿ ಮೊದಲು ಅವನ ಹುಟ್ಟ್ಯಾನತ್ತ.
ಬೀಬಿ ಫಾತಿಮಾ ಅದಾಳ, ಬೀಬಿ ಮೇರಿಯಮ್ಮ ಅದಾಳ, ನಾನಾ ತರ ಹೆಸರು ಬಂದವೀಗ.
ಹೌದು, ಅದಾರ ಕರಿ.
ಮಾ ಅವ್ರ ಹೆಂಗಸರು ಅಲ್ಲ ಏನ?
ಮ ಇನ್ನೊಂದು ಮಾತ್ರಿ, ಒಟ್ಟು ನಾನಾ ಗಂಡದನಿ ನಾನ ಸುದ್ದ ಮಾಡಿ ಅನ್ನೋದೊಂದು ಭ್ರಮೆ ಹೊಕ್ಕ್ಯದ.
ಏನ? ಹಾ.
ಇಸ್ಲಾಂ ಧರ್ಮದ ಸುದ್ದಿನ ಬೇರೆ ಐತಿ, ನೀ ಗಂಡ ಬರೀ ಆ ಕಡೆ ಹೊರಗ, ಒಳಗ ಕಾರ್ಬಾರ ನಂದ.
ಯಾಕ? ಹೆಂಗ?
ಈಗ ನೋಡ್ರಿ, ಗಂಡ ಇದ್ದವ್ ತಾಳಿ ಕಟ್ತಾನ ಹೆಣ್ತಿಗೆ ಎಲ್ಲ ಕಡೆ, ಅದೊಂದು ಭ್ರಮೆ ಆಗ್ಯದ ರೀ.
ಹಾ. ಹಾ.
ಇಸ್ಲಾಂ ಧರ್ಮದಾಗ ಹಂಗಿಲ್ಲ, ಹೆಣ್ಣು ಇದ್ದಿದ್ದಿಲ್ಲತ್ತ ಬಿಡ್ಬೇಕಾಗಿತ್ತ.
ಇಲ್ಲ, ಬಿಡ್ಬೇಕ.
ಅದು ಹೆಂಗ?
ಹೆಂಗ?
ನಡಬಾರ್ಕೊಂದು ಬಿಳಿ ಪರಜೆ, ಹೊಸ್ತಲ ಒಳಗ ನಾ, ಹೊಸ್ತಲ ಹೊರಗ ನಮ್ಮ ಬಾಗುವಜ್ಜ.
ಹಾ. ಹಾ. ಹಾ.
ಅದು ಈ ಒಂದು ಮಾತು ಕೇಳ್ತಾರ ಹಿರಿಯರು, ಸುಮ್ ಕುಂಡಿರ್ತಾರತ್ರಿ ನೀವಲ್ಲಿ.
ಏನತ್ತ?
ಅವ್ರೊಂದು ಮಾತು ಕೇಳ್ತಾರ ಒಳಗ ನನಗ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ ಬಾಪು ಮುಜೆ.
ಏನತ್ತ? ಹಾ.
ಯಾಕ್ರಿ ಕಾಕ ನೀವ ಕೇಳಿರಲ್ಲ ಮೊನ್ನೆ, ಅಲ್ಲಿ ನೋಡಲ್ಲಿ ಹಿಂದೆ ನೋಡಲ್ಲಿ. ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ ಅಂದಾಗ ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರ ಕಬೂಲ, ಪೀಚೆ ಸರ್ಕೋ ಪಡ್ದ ಲೇಕೆ ತೇರ ಗರ್ಕೋ ಕೇಳಲೆ ಮದರಿ ಬೇಡ.
ಹಾ. ಇಲ್ಲಿಕಂದ್ರ ಹಾ ಸಾಕು, ಮುಂದೆ ಮುಂದೆ ಹೋಗಂಗಿಲ್ಲ, ಅಟ್ಟ ಸಾಕು.
ಯಾಕಂದ್ರ
ಹಾ.
ನೀ ತಾಳಿ ಕಟ್ಟಿನಂತ ಭ್ರಮೆ ಆಗ್ಯದಲ್ಲೇ, ನೀ ತಾಳಿ ಕಟ್ತಿ ಹೆಣ್ಮಕ್ಳಿಗೆ, ಹೆಣ್ಣಿನ ಬಳಗದವ್ರ ಒಳಗೆ ತಾಳಿ ಕಟ್ತಾರ.
ಇಲ್ಲ ಇಲ್ಲ, ಖರೆ ಐತಿ.
ನೀ ದೊಡ್ಡವದನಂತ ಹೇಳ್ತಿ, ನಾ ಒಂದ ಮಾತು ಕೇಳೀನಿ, ದೇವರ ಒಬ್ಬ ಇದ್ದಂದ್ರ ಜಗತ್ತಿನೊಳಗ ಅಲ್ಲಾಗ ಯಾಕ ಗಲಿಪ, ಇವಂಗ್ಯಾಕ ನಿಶಾನಿ, ಇವಂಗ್ಯಾಕ ಕೂಕುಮ, ಇವಂಗ್ಯಾಕ ಬರೀ ಊದ್ ಹಾಕ್ತಾರ.
ಹಾ. ಪೂಜಾಕ ಫರಕ. ಹಾ ಹಾ. ಅಟ್ಟ.
ಇವನ ಗುಡಿಯಾಗ ಹೋಗ್ಬೇಕಾದ್ರೆ ಯಾಕ ಗಂಟಿಲ್ಲ, ಇವನ ಗುಡಿಯಾಗ ಹೋಗ್ಲಕ್ಕ ಯಾಕೆ ಗಂಟೆ ಐತಿ?
ಹಾ.
ಏನ ದೇವ್ರ ಪರಕಾಗ್ಯಾವ ಏನ ಭಕ್ತರ ಪರಕಾಗ್ಯಾವ ಅಂತ ಕೇಳಿನ್ಯ, ವಿಷಯ ಬಿಡುಗಡೆ ಆಗಿಲ್ಲ.
ಮಾರ್ತ ಮಾರ್ತ ಉಳ್ದೈತ ಹೇಳ್ತಾರ ಹೇಳ್ತಾರ.
ಮುಂದಿನ ಸಂದಿಗೆ ಹೇಳ್ರಿ ಬಂದ ಮಂದಿಗೆ ಹವಾ ಹಾಕಲತ್ತೀರಿ ಅವ್ರು.
ಹೆಂಗ?
ಅಡೋಳಿ ಊರು ಭಾಳ ಶಾನ್ಯಾರಿ ಅಂದ್ರ ತನಗ ಉತ್ತರ ಬರ್ಲಿಕ್ಕಂದ್ರ ನಿಮಗೆ ಹವಾ ಹಾಕಿ ಕಡ್ಯಾಕಾಗಲ್ಲ. ಇಲ್ಲಿ ಭಾಳ ನೀಟದಾರ ಮಂದಿಯಪ್ಪ, ನೀ ಯಾವ ಕೆಸರ ಕಲ್ಲಿಟ್ಟು ಕಡ್ಯಾಕಾಗ್ಲತ್ತಿರ್ಬೇಕ ಬಾಗು ಅಜ್ಜ.
ಹಾ ಹಾ ಹಾ. ಹಾ.
ಇದು ಅಡೋಳಿ ಊರದ, ನೆಟ್ಟಗೆ ಬಂದ್ರ ಅಡೋಳಿ, ಇರ್ಲಿಕ್ಕಂದ್ರ ಅಡ್ಡಾಡ ಗೂಳಿ.
ಖರೆ. ಹಾ ಹಾ ಹಾ. ನಡಿ ನಡಿ.
ಕೊರವ್ಯಾನ ಮಾಡಿ ಕೊಂಡಿನ ಕೊಂಚ ಕೊರವಂಜ ನಾನು, ಕೊರವ್ಯಾನ ಮಾಡಿ ಕೊಂಡಿನ ಕೊಂಚ ಕೊರ
ಪರವಂಜ ನಾನು ಪರವ್ಯಾನ ಮಾಡಿಯ ಕಂಡಿನ, ಪಂಚ ಪರವಂಜ ನಾನು ಪರವ್ಯಾನ ಮಾಡಿಯ ಕಂಡಿನ. ಆ
ಬ್ರಹ್ಮಾಂಡಂಬುವ ಪುಟ್ಟಿ ಹೊತ್ತೇನ ನವಕಾಂಡ ಪೃಥ್ವಿ ಎದರಾಗಿಟ್ಟೇನ,
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ
ನವಕಾಂಡ ಪೃಥ್ವಿ ಎದರಾಗಿಟ್ಟೇನ. ಏ ಆಕಾರ ವಿಕಾರ ಮಕಾರ ಕೂಡಿಸ್ ನಿರಾಕಾರದ ನಿಂತ ಬಿಟ್ಟೇನ ಕೊರ.
ವ್ಯಾನ ಮಾಡಿಯ ಕಂಡಿನ, ಪರವ್ಯಾನ ಮಾಡಿಯ ಕಂಡಿನ,
ಈ ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು, ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಚ ಪರವಂಜ ನಾನು ಮಾಡಿಯ ಕಂಡಿನ, ಕೊಂಚ ಪರವಂಜ ನಾನು ಪರವ್ಯಾನ ಮಾಡಿಕೊಂಡಿನ.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಲಕ್ಷ ಚೌರಾಸಿ
ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗ.
ಜೋಗ್ಯಾನ.
ಏ ಲಕ್ಷವಾದ ದಿಗಂಬ್ರ ಮೂರ್ತಿನ ದಶಮಿ ದಿವಸನ ಲಗ್ಗಣದೇನ.
ಪರವ್ಯಾನ ಮಾಡಿಕೊಂಡಿನ, ಪರವ್ಯಾನ ಮಾಡಿಕೊಂಡಿನ.
ಆ ಕೊರವ್ಯಾನ ಮಾಡಿಕೊಂಡಿನ, ಕೊರವ್ಯಾನ ಮಾಡಿಕೊಂಡಿನ ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಕೊಂಡಿನ.
ವಂಚಿ ಕೊರವಂಜಿ ನಾನು ಪರವ್ಯಾನ ಮಾಡಿಯ ಕೊಂಡಿನ. ವಂಚಿ ಕೊರವಂಜಿ ನಾನು ಪರವ್ಯಾನ ಮಾಡಿಯ ಕೊಂಡಿನ.
ಇಂಗಳಿಗೆ ಊರ ಬಿಟ್ಟು ಬಂದಿನ, ಶಕ್ತಿನ ಕೂಡಿಕೊಂಡಿನ,
ಇಂಗಳಿಗೂರ ಬಿಟ್ಟು ಬಂದಿನ.
ಆದಿಶಕ್ತಿನ ಕೂಡಿಕೊಂಡಿನ. ಏ ಲಾಲ ಮಮ್ಮದ ಮಕ್ಕಳ ನಡೆದು ಮಲ್ಲ ಹಸನಗ ಮೊರೆ ಹೊಕ್ಕಿನ.
ಪರವ್ಯಾನ ಮಾಡಿಯ ಕೊಂಡಿನ. ಪರವ್ಯಾನ ಮಾಡಿಯ ಕೊಂಡಿನ.
ಈ ಕೊರವ್ಯಾನ ಮಾಡಿಕೊಂಡಿನ ಕೊಂಚಿ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ. ಕೊಂಚಿ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ. ಕೊಂಚಿ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ. ಆ.